ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನಾನಿಲ್ಲಿ ತೋರಿಸ್ತಾ ಇರೋದು ಅಂಜೂರ ಹಣ್ಣಿನ ಮರ. ಈ ಅಂಜೂರ ಹಣ್ಣಿನಿಂದ ಏನೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅಂಜೂರ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬ ವಿಟಮಿನ್ಗಳು, ಖನಿಜಗಳು, ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ ಫಿಗ್ ಎಂದು ಕರೀತಾರೆ, ಅಂಜೀರ ಅಂತಲೂ ಸಹ ಕರೀತಾರೆ. ಇದನ್ನು ಆಯುರ್ವೇದದಲ್ಲಿ ಔಷಧಿಗಳಾಗಿ ಬಳಸ್ತಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ಇದರ ಉಪಯೋಗಗಳೇನು ಅನ್ನೋದನ್ನು ಒನ್ ಬೈ ಒನ್ ತಿಳ್ಕೊಳ್ಳೋಣ. ನೈಸರ್ಗಿಕ ವಿಧಾನದಲ್ಲಿ ಅತ್ಯುತ್ತಮವಾಗಿ ನಮ್ಮ ಕರುಳಿನ ಚಲನೆ ಉಂಟಾಗಿ ಹೊಟ್ಟೆಯ ಪದರದಲ್ಲಿ ಆಹಾರವನ್ನು ಜೀರ್ಣ ಮಾಡಲು ನಮಗೆ ಅಂಜೂರ ಹಣ್ಣು ಸಹಾಯ ಮಾಡುತ್ತೆ. ಈ ಅಂಜೂರ ಹಣ್ಣನ್ನು ತಿನ್ನೋದ್ರಿಂದ ಮಲವಿಸರ್ಜನೆಯ ಸಮಯದಲ್ಲಿ ಅಗತ್ಯವಾದ ನೀರಿನ ಅಂಶವನ್ನು ಒದಗಿಸೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ಮಲಬದ್ಧತೆಯ ಸಮಸ್ಯೆ ಇಲ್ಲವಾಗುತ್ತದೆ. ಅಂಜೂರ ಹಣ್ಣಿನ ಸೇವನೆಯಿಂದ ಹೃದಯ ಸಂಬಂಧಿ ರೋಗಗಳನ್ನು ಸಹ ತಡೆಗಟ್ಬೋದು. ಏಕೆಂದರೆ ಇದರಲ್ಲಿ ಅಪಾರ ಪ ಪ್ರಮಾಣದ ಪೆಕ್ಟಿನ್ ಅಂಶ ಇರುವುದರಿಂದ ಕರಗುವ ನಾರಿನ ಅಂಶಕ್ಕೆ ಸೇರಿಕೊಂಡು ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವು ಹೆಚ್ಚಾಗದಂತೆ ತಡೆಗಟ್ಟುತ್ತೆ. ಈ ಹಣ್ಣಿನಲ್ಲಿ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ ಅಂಶಗಳ ಜೊತೆಗೆ ಹೃದಯ ಆರೋಗ್ಯವನ್ನು ಕಾಪಾಡಿ ಉತ್ತಮವಾಗಿ ಕಾಪಾಡಿಕೊಳ್ಳುವ ಫಿನಾಲ್ ಸಂಯುಕ್ತಗಳು ಸಹ ಇರುತ್ತೆ. ಇದರಿಂದ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಮೂರನೇದಾಗಿ, ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ನಮ್ಮ ಕರುಳು ಕೂಡ ಒಂದು. ಕರುಳಿನಲ್ಲಿ ಅನೇಕ ವಿಷಕಾರಿ ತ್ಯಾಜ್ಯಗಳು ಶೇಖರಣೆಯಾಗುತ್ತೆ. ಇದರಿಂದ ಕರುಳಿನ ಕ್ಯಾನ್ಸರ್ ಸಮಸ್ಯೆ ಆಗ್ಬೋದು. ಆದರೆ ಅಂಜೂರ ಹಣ್ಣಿನ ಸೇವನೆಯಿಂದ ನಮ್ಮ ಕರುಳು ಸ್ವಚ್ಛವಾಗಲು ಸಹಕಾರಿಯಾಗುತ್ತೆ. ಅಂಜೂರ ಹಣ್ಣಿನಲ್ಲಿ ಅಪಾರ ಪ್ರಮಾಣದ ಪೊಟ್ಯಾಷಿಯಂ ಮತ್ತು ಇತರ ಖನಿಜಾಂಶಗಳು ಹೆಚ್ಚಾಗಿ ಕಂಡುಬರುತ್ತದೆ. ಇದರಿಂದ ಮುಖ್ಯವಾಗಿ ಜನನಾಂಗಗಳ ಭಾಗಗಳಿಗೆ ಆಮ್ಲಜನಕವನ್ನು ಹೊಂದಿದ ರಕ್ತ ಹೆಚ್ಚಾಗಿ ಹರಿಯುವುದರಿಂದ ಲೈಂಗಿಕ ಆರೋಗ್ಯ ಅಭಿವೃದ್ಧಿಯಾಗುತ್ತದೆ. ಕಬ್ಬಿಣದ ಅಂಶ ಅಪಾರವಾಗಿ ಕಂಡುಬರುವುದರಿಂದ ಅನಿಮಿಯಾ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಬಹುದು. ಕೇವಲ ಕಬ್ಬಿಣದ ಅಂಶ ಮಾತ್ರ ಅಲ್ಲದೆ ದೇಹದ ದುರ್ಬಲತೆಗೆ ಮತ್ತು ಸುಸ್ತನ್ನು ಜೊತೆಗೆ ಆಯಾಸವನ್ನು ಸಹ ಇದು ದೂರ ಮಾಡುತ್ತದೆ. ಇಷ್ಟೊತ್ತು ನಾವು ಇದರ ಉಪಯೋಗಗಳ ಬಗ್ಗೆ ತಿಳ್ಕೊಂಡ್ವಿ. ಇದು ಅತಿಯಾದರೆ ಏನಾಗತ್ತೆ ಅನ್ನೋದನ್ನು ಸಹ ತಿಳ್ಕೊಬೇಕಲ್ವ? ಇವಾಗ ನೋಡೋಣ ಬನ್ನಿ. ಕೆಲವು ಜನರು ಒಣ ಹಣ್ಣುಗಳ ರುಚಿಗೆ ಜಾಸ್ತಿ ಜಾಸ್ತಿ ತಿಂದ್ಬಿಡ್ತಾರೆ. ಇದರಿಂದ ಹೊಟ್ಟೆ ಭಾರ ಆಗುತ್ತೆ, ನಂತರ ಹೊಟ್ಟೆ ನೋವು, ಆ್ಯಸಿಡಿಟಿ ಪ್ರಾಬ್ಲಮ್ ಎಲ್ಲ ಉಂಟಾಗುತ್ತೆ. ಇದು ನನ್ನ ಇದನ್ನು ತಿಂದು ಒಂದು ಲೋಟ ತಣ್ಣನೆಯ ನೀರನ್ನು ಸಹ ಕುಡಿಯೋದು ತುಂಬಾ ಉಪಯುಕ್ತವಾಗುವಂಥದ್ದು. ಮೂತ್ರಪಿಂಡ ಮತ್ತು ಮೂತ್ರಕೋಶದ ಕಾಯಿಲೆ ಇರುವವರು ಅಂಜೂರ ಹಣ್ಣುಗಳನ್ನು ಬಹಳ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಏಕೆಂದರೆ ಇದರಲ್ಲಿ ಕಂಡುಬರುವ ಆಕ್ಸಲೇಟ್ ಈ ಅಂಗಾಂಗಗಳಿಗೆ ಹಾನಿ ಮಾಡುತ್ತದೆ ಮತ್ತು ಇದು ಬಿಳಿ ರಕ್ತ ಕಣಗಳನ್ನು ತಯಾರಿಸುವ ಗುಲ್ಮವನ್ನು ನಾಶಪಡಿಸುತ್ತದೆ. ಈ ಅಂಜೂರ ಹಣ್ಣು ದೇಹಕ್ಕೆ ನಮಗೆ ಶಾಖವನ್ನು ಹೆಚ್ಚು ಮಾಡುತ್ತೆ. ಅಂದರೆ ಇದರಿಂದ ನಮಗೆ ಬಾಡಿ ಹೀಟ್ ಆಗುತ್ತೆ. ಇದನ್ನು ಹೆಚ್ಚಾಗಿ ಬೇಸಿಗೆಯ ದಿನಗಳಲ್ಲಿ ತಿನ್ನಬಾರ್ದು. ಚಳಿಗಾಲದಲ್ಲಿ ನಿಗದಿತ ಪ್ರಮಾಣದಲ್ಲಿ ಉಪಯೋಗಿಸ್ಕೋಬಹುದು. ನೀವು ಅಗತ್ಯಕ್ಕಿಂತ ಹೆಚ್ಚು ಅಂಜೂರ ಹಣ್ಣುಗಳನ್ನು ಸೇವಿಸೋದ್ರಿಂದ ನಿಮ್ಮ ಯಕೃತ್ತಿನಲ್ಲಿಯೂ ಸಹ ಸಮಸ್ಯೆ ಉಂಟಾಗ್ಬೋದು. ಇದರೊಂದಿಗೆ ಕರುಳಿನಲ್ಲಿ ಅಡಚಣೆಯೂ ಉಂಟಾಗಿ ಅನೇಕ ಹಣ್ಣುಗಳ ಬೀಜಗಳನ್ನು ಕೆಲವರಿಗೆ ಡೈಜೆಸ್ಟ್ ಮಾಡಿಕೊಳ್ಳೋದು ಸಹ ಕಷ್ಟ ಆಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಂಜೂರ ಹಣ್ಣಿನ ಉಪಯೋಗ ಮತ್ತು ಅದರ ಹಾನಿಯ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಿದ್ರೆ ನಮ್ಮ ದೇಹಕ್ಕೂ ಸಹ ಒಳ್ಳೆಯದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನೀವು ಈ ಅಂಜೂರ ಹಣ್ಣನ್ನು ಒಣ ಹಣ್ಣುಗಳ ರೂಪದಲ್ಲಿಯೂ ಸಹ ಉಪಯೋಗಿಸ್ಬೋದು. ಆದರೆ ಫ್ರೆಶ್ ಹಣ್ಣೇನಾದರೂ ಸಿಕ್ಕರೆ ನಿಮಗೆ ಅದರಿಂದ ರುಚಿಕರವಾದ ಜ್ಯೂಸ್ ಮತ್ತು ಲೇಹಗಳನ್ನು ಸಹ ತಯಾರಿ ಮಾಡಿ ಇಟ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ದೊರಕಿಸಿಕೊಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.